Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಬ್ಬದ ಹಿಂದಿನ ದಿನದ ಪ್ರಿಪ್ರೇಷನ್ vlog ಇದಾಗಿರುತ್ತೆ. ಜೊತೆಗೆ ಒಂದು ನನ್ನ ಫ್ರೆಂಡ್ ಮಗಳ ಬರ್ಡೇ ಕೂಡ ಇತ್ತು, ಅಲ್ಲಿ ಕೂಡ ಹೋಗಿದ್ದೆ. ಏನೇನೆಲ್ಲ ಮಾಡಿದೆ ಅದನ್ನೆಲ್ಲ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಬ್ಬ ಅಂತಂದ್ರೇ ನಾವು ಫಸ್ಟಿಗೆ ಪ್ರಿಫರೆನ್ಸ್ ಕೊಡೋದೇ ಮನೆ ಕ್ಲೀನಿಂಗು. ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಬರೋದೇ ಒಂದು ಹಬ್ಬದ ಸಿರಿ ಅಂತ ಹೇಳ್ಬೋದು. ನನಗಂತೂ ಹಿಂದಿನ ದಿನ ಸಿಕ್ಕಾಪಟ್ಟೆ ಕೆಲಸ. ಯಾವುದು ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಬಟ್ ಯಾವುದೂ ಹಾಕಿರಲಿಲ್ಲ. ಹಿಂದಿನ ದಿನವೇ ಹಾಕ್ಕೊಳ್ಳೋಣ ಅಂಥೇಳಿ ನಾನು ತಪ್ಪು ಮಾಡಿದೆ ಅಂದ್ಕೊಂಡೆ. ಏಕೆಂದರೆ ಅವತ್ತು ದೇವ್ರ ತೊಳೆಯೋ ಕೆಲಸ ಕೂಡ ಇತ್ತು ನನಗೆ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಬೇಕು ಅಂತ. ಬಟ್ ಈ ಕೆಲಸಗಳೆಲ್ಲ ಮಾಡ್ಕೊಂಡು ನಿಂತ್ಕೊಂಡು ಲೇಟೇ ಆಗಿಬಿಡ್ತು. ನನಗಂತೂ ಒಂಥರ ಸ್ಟ್ರೆಂತು ಇರಲಿಲ್ಲ, ಎನರ್ಜಿನೂ ಇರಲಿಲ್ಲ, ಆ ಥರ ಅನಿಸ್ಬಿಟ್ಟಿತ್ತು. ಒಂದು ಸೆಕೆಂಡ್ ನಾವು ಹಿಂದಿನ ದಿನ ಕೂತ್ಕೊಂಡಿಲ್ಲ. ಅಪ್ ಟು ನೈಟ್ ಒನ್ ತರ್ಟಿವರೆಗೂ ಕೆಲಸ ಮಾಡಿದ್ದೀನಿ. ಸೊ ಅದರಲ್ಲಿ ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಅದರಿಂದ ಒಂಚೂರು ಕೆಲಸ ಬೇಗ ಬೇಗ ಸಾಕ್ತು, ಇಲ್ಲಾಂದರೆ ರಾತ್ರಿ ಇಡೀ ಮಲಗ್ತಾನೆ ಇರಲಿಲ್ವೇನೋ, ಅಷ್ಟು ಕೆಲಸ ಇತ್ತು ನನಗೆ ಅವತ್ತು ಪೆಂಡಿಂಗು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಹಬ್ಬ ಅಂದಮೇಲೆ ಈ ರೀತಿ ಇದ್ದೇ ಇರುತ್ತೆ. ಸೊ ಎಲ್ಲರ ಮನೆಯಲ್ಲೂ ಅದೇ ರೀತಿ ಮಾಡ್ತಾನೆ ಇರ್ತಾರೆ. ಸೊ ನಾನು ಅದೇ ರೀತಿ, ಬಟ್ ಸ್ವಲ್ಪ ಬೇಗ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಎಲ್ಲ ವಾಶ್ ಮಾಡಿಕ್ಕಿದ್ದು ಹಾಕೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ ಅಷ್ಟೇ. ಸೊ ಎಲ್ಲ ಡಸ್ಟಿಂಗ್ ಮಾಡ್ಕೊಂಡು ಬಂದುಬಿಟ್ಟು ಅದಾದಮೇಲೆ ಅವರೆಕಾಯಿ ಕೂಡ ತೊಗೊಂಡು ಬಂದಿದ್ವಿ. ಅಪ್ಪ ಏನು ರೇಟ್ ಅಂದರೆ ಅವರೆಕಾಯಿ, ಯಾವತ್ತೂ ನಾನು ಇಷ್ಟೊಂದು ರೇಟ್ ಕೊಟ್ಟು ಅವರೆಕಾಯಿ ತಂದಿರಲಿಲ್ಲ. One thirty rupees K G ಅಂತ ಹೇಳಿದ್ರು. ಸೊ ಹೊಟ್ಟೆ ಎಲ್ಲ ಉರಿದ್ಬಿಡ್ತು. ಯಾವಾಗಲೂ ಆಲ್ಮೋಸ್ಟ್ ಒಂದು ಮ್ಯಾಕ್ಸಿಮಮ್ ಅಂದರೂ ಹಂಡ್ರೆಡ್ ರುಪೀಸ್ಗೆ ಎರಡು ಕೆ ಜಿ ಆ ಥರ ತೊಗೊಂಡು ಬಂದಿರೋದು. ಬಟ್ ಇಲ್ಲಿ ಅವತ್ತಿನ ದಿನ ನೂರ ಮೂವತ್ತು ರೂಪಾಯಿ ಕೆ ಜಿ ಇತ್ತು. ಸೊ ಎಲ್ಲ ಅವರೆಕಾಯಿ ಬಿಡಿಸ್ಬಿಟ್ಟು ನೆನೆ ಹಾಕ್ಬಿಟ್ಟೆ ಇದ್ಕಿದ ಬೇಳೆ ಸಾರು ಮಾಡೋದಕ್ಕೆ ಹಬ್ಬಕ್ಕೆ. ಅದಾದಮೇಲೆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಬಿಡೋಣ ಅಂಥೇಳಿ ಮನೆಯೆಲ್ಲ ಒರೆಸಿದಾಯಿತು. ಸೊ ಇದಿಷ್ಟು ಆದರೆ ಒಂದು ಮ ಹಂತಕ್ಕೆ ನನ್ನ ಮನೆ ಕೆಲಸ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಕಡೆಯಿಂದ ಒರೆಸ್ಕೊಂಬಂದ್ಬಿಟ್ಟೆ ಅಂತಂದರೆ ನನ್ನ ಮನೆ ಕೆಲಸ ಫಿನಿಶ್. ಅದಾದಮೇಲೆ ಏನು ನಾನು ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿದ್ನಲ್ಲ ಅದೆಲ್ಲ ವಾಶ್ ಕೂಡ ಇತ್ತು. ಸೊ ಏನಪ್ಪ ಅಂದರೆ ನನಗೆ ಅವತ್ತು ವಾಶ್ ಮಾಡೋದೇನು ಬೇಕಾಗಿಲ್ಲ. ಬಟ್ ಏನಂದರೆ ನನಗೆ ಏನಂದರೆ ಈ ಬಟ್ಟೆಗಳನ್ನ ಇಟ್ಕೊಂಡು ಹಬ್ಬ ಮಾಡೋದು ಕೂಡ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ವಾಶ್ ಮಾಡೋಕ್ಕೆ ಬಿಡೋಣ ಅಂಥೇಳಿ ಆ ಬಟ್ಟೆ ಒಗೆಯೋಕೆ ಕೂತ್ಕೊಂಡೆ. ಅದು ಇನ್ನೂ ಲೇಟ್ ಆಗೋಯ್ತು ನನಗೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಮಾಡಿ ನಾನು ದೇವ್ರನ್ನ ತೊಳೆದು ಪೂಜೆ ಮಾಡೋ ಅಷ್ಟರಲ್ಲಿ ಈವ್ನಿಂಗೇ ಆಗಿಬಿಟ್ಟಿತ್ತು. ಅವತ್ತು ಸಿಕ್ಸ್ ಓ ಕ್ಲಾಕ್ ಆ ಥರ ಆಗಿಬಿಟ್ಟಿತ್ತು. ಅವತ್ತು ಆ್ಯಕ್ಚುಲಿ ಪೂಜೆ ಮಾಡೋದು ಬೇಡ, ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ ಅಂದ್ಕೊಂಡೆ. ಬಟ್ ಹುಣ್ಣಿಮೆ ಇದ್ದಿದ್ದರಿಂದ ಪೂಜೆ ಮಾಡೋಣ ಅಂಥೇಳಿ ಸಿಂಪಲಾಗೆ ಪೂಜೆ ಮಾಡ್ಕೊಂಡಿದ್ದಂಥದ್ದು.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ಡೈರೆಕ್ಟಾಗಿ ಮಾತಾಡೋಕ್ಕೆ ಆಗಿಲ್ಲ ನಾನು. ಚೂರು ಮ್ಯೂಟ್ ಮಾಡಿರಿ.
ಪುರ್ಸೋದು ಇಲ್ಲ ಅಷ್ಟೊಂದು ನನಗೆ. ಬೆಳಗ್ಗೆಯಿಂದ ಒಂದರಿಂದ ಒಂದು ಒಂದರಿಂದ ಒಂದು ಒಂದರಿಂದ ಒಂದು ಕೆಲಸ. ನನ್ನ ಫೇಸ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಟಯರ್ಡ್ ಆಗಿರೋದು ನೋಡಿದ್ರೆ. ಇವಾಗ ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡಿದಾಯಿತು ನಾನು. ಸೊ ಸಿಂಪಲಾಗೆ ಮಾಡಿದೆ ಇವತ್ತು, ಯಾಕೆಂದರೆ ಇವತ್ತು ಹುಣ್ಣಿಮೆ ಇಲ್ಲ. ನನಗೂ ಯಾಕೋ ತುಂಬ ಬ್ಯಾಕ್ ಪೇನು, ಬಟ್ಟೆ ಎಲ್ಲ ವಾಶ್ ಮಾಡೋದ್ನಲ್ಲ ಅದೆಲ್ಲ. ಸೊ ಮಾಮೂಲಿ ಬಟ್ಟೆಗಳಾದರೆ ಪರವಾಗಿಲ್ಲ, ಈ ಬೆಡ್ ಸ್ಪ್ರೆಡ್ಸ್ ಅವು ಇವು ಅಂದ್ಬಿಟ್ರೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬಂದ್ಬಿಡುತ್ತೆ. ಇವತ್ತೆಂಥ ಪೂಜೆ ಮಾಡೋದು ಬೇಡ, ರೆಡಿ ಮಾಡಿಬಿಟ್ಟು ಬಿಟ್ಬಿಡೋಣ ಅಂದ್ಕೊಂಡೆ. ಆಮೇಲೆ ಇವತ್ತು ಹುಣ್ಣಿಮೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ಇಲ್ಲ ದೀಪ ಹಚ್ಚೋಣ, ಸಿಂಪಲ್ ಆಗಾದರೂ ಸರಿ ಒಂದೊಂದು ಹೂವು ಇಟ್ಬಿಟ್ಟು ಪೂಜೆ ಮಾಡೋಣ ಅಂಥೇಳಿ ಇವಾಗ ಕಾಫಿ ಮಾಡ್ಕೊಂಡು ಬಂದಿದ್ದೀನಿ. ನೆನ್ನೆ ಏನೋ ವಿಶಾಲ್ ಮಾರ್ಟಿಂದ ತಂದಿರೋವಂಥದ್ದು ಗ್ಲಾಸ್ ತುಂಬ ಚೆನ್ನಾಗಿದೆ ಅಲ್ಲ ಪಾಪ? ಕಾಫಿ ಮಾಡ್ಕೊಂಡು ಅದು ಇನ್ನೂ ಬೇರೆ ಡಿಮಾರ್ಟಿಂದ ತಂದಿರೋದಲ್ಲ. ಸೊ ಸ್ವಲ್ಪನೇ ಕಾಫಿ, ನಾನು ಸ್ವಲ್ಪ ಎರಡೇ ಟೈಮ್ ಕುಡಿಯೋದ್ರಿಂದ ಸ್ವಲ್ಪ ಜಾಸ್ತಿ ಕುಡಿತೀನಿ, ಇಷ್ಟು ಕುಡಿತೀನಿ. ಸೊ ಹಂಗಾಗಿ ಅದು ಸಾಕಾಗಲ್ಲ ಅಂತ ಇದನ್ನು ತೊಗೊಂಬಂದಿದ್ದು. ಚೆನ್ನಾಗಿದೆ. ಈಗ ಕಾಫಿ ಕುಡಿದ್ಬಿಡ್ತೀನಿ. ಕಾಫಿ ಕುಡಿದ್ಮೇಲೆ ಒಂದು ಬರ್ತಡೇ ಕೂಡ ಹೋಗೋದಿದೆ. ಸೊ ನೋಡ್ತೀನಿ ಅಲ್ಲಿ ಹೋದ್ಮೇಲೆ ಎಷ್ಟೆಷ್ಟೆಲ್ಲ ವೀಡಿಯೋ ಮಾಡೋಕ್ಕಾಗುತ್ತೆ ಮಾಡ್ತೀನಿ, ಇಲ್ಲಾಂದರೆ ಇರೋ ಟಯರ್ಡ್ನೆಸ್ಗೆ ಕಷ್ಟ ಆಗ್ತಾಯಿದೆ ನನಗೆ. ಹೋಗ್ಬಿಟ್ಟು ಇನ್ನೂ ಏನು ತೊಗೊಂಡು ಬಂದಿಲ್ಲ. ಎಳ್ಳು ಬೆಲ್ಲಕ್ಕೂ ಇನ್ನೂ ಪ್ರಿಪೇರ್ ಆಗಿಲ್ಲ. ellu Bella ಎಂತ ಆಗಿಲ್ಲ, ಬರೀ ಕೊಬ್ಬರಿ ಆಗಿದೆ, ಬೆಲ್ಲ ಕಟ್ಟೆ ಇರೋದಿದೆ ಅಷ್ಟೇ. ಇವಾಗ ಬಂದು ಅಲ್ಲಿಂದ ಬರ್ತಡೆಯಿಂದ ಬಂದು ಕಡಲೆ ಬೀಜ ಎಲ್ಲ ಹುರಿದು ಎಲ್ಲ ರೆಡಿ ಮಾಡ್ಕೋಬೇಕು. ತುಂಬ ಕೆಲಸ ಇದೆ ಇನ್ನು. ಇನ್ನು ಕಾಳಿ ತಕ್ಕಬೇಕು, ಅವರೆಕಾಯಿ ಹೆಂಗೋ ಬಿಡಿಸಿಟ್ಬಿಟ್ಟಿದ್ದೀನಿ ಬೆಳಗ್ಗೆನೆ, ಕಾಳಿ ತಕ್ಕಬೇಕು, ಎಷ್ಟೊಂದು ಕೆಲಸ ಇದೆ, ಏನು ಮಾಡೋಣ. ಫಸ್ಟ್ ಕಾಫಿ ಕುಡಿದ್ಬಿಡ್ತೀನಿ. ಟೈಮ್ ಬಂದ್ಬಿಟ್ಟು ಏಳು ಮುಕ್ಕಾಲು ಆಗ್ತಾಯಿದೆ, ಇವಾಗ ಹೊರಡ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಟಯರ್ಡಿಗೆ ಯಾಕಪ್ಪ ಏನಪ್ಪ ಆ ಥರ ನೆನೆಸಿತ್ತು, ಅದಕ್ಕೆ ಡ್ರೆಸ್ ಹಾಕ್ಕೊಂಡು ಹೊರಟಿದ್ದೀನಿ. ಈ ಒಂದು ಬ್ಲ್ಯಾಕ್ ಡ್ರೆಸ್ಸು ನನ್ನ ತಮ್ಮನ ಮಗನ ಬರ್ತಡೇನಲ್ಲಿ ಹಾಕ್ಕೊಂಡಿದ್ದೆ ಅಂತ ಅನ್ಕೋತೀನಿ. ಅದಾದಮೇಲೆ ಇವಾಗಲೇ ಹಾಕೋತಾ ಇರೋದು. ಈಗ ಸದ್ಯಕ್ಕೆ ಫ್ರೀಯಾಗಿರೋ ಡ್ರೆಸ್ಸು ಮತ್ತು ಫುಲ್ ಸ್ಲೀವ್ಸ್ ಇರೋ ಡ್ರೆಸ್ಸು ಚೆನ್ನಾಗಿರೋದಂದರೆ ಇದೊಂದೇ ಇರೋದು ಇವಾಗ. ಇನ್ನು ಬೇರೆದೆಲ್ಲ ಉಡ್ಕೊಂಡು ಹಾಕೊಳಕ್ಕಾಗಲ್ಲ, ಚಳಿನಲ್ಲಿ ಹೊರಗಡೆ ಹೋಗ್ತಾ ಇರೋದಲ್ವ. ಸೊ ಹಾಗಾಗಿ ರೆಡಿ ಆಗಿಬಿಟ್ಟು ಹೊರಟಿದ್ದೀನಿ. ಬರ್ತಡೇಗೆ ಹೋದ್ಮೇಲೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ಕೊಳ್ತೀನಿ ಅಷ್ಟೇ. ನನಗೆ ನನಗೆ ವೀಡಿಯೋ ಮಾಡೋಕ್ಕೆ ಸ್ಟ್ರೆಂತೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಇನ್ನು ಮನೆಗೆ ಬಂದು ತುಂಬ ಕೆಲಸ ಇದೆ ನನಗೆ. ಬನ್ನಿ ಹೋಗೋಣ.
ಹೋಗ್ತಾ ದಾರಿನಲ್ಲಿ ಸುಂಕದಕಟ್ಟೆ ಮಾರ್ಕೆಟಲ್ಲಿ ಎಷ್ಟು ಜನ ಅಂದರೆ ಜನ. ನಾವು ಅಂದ್ಕೊಂಡ್ವಿ ಬರ್ತಾ ಹಾಗೆ ಎಲ್ಲ ತೊಗೊಂಬಂದ್ಬಿಡೋಣ ಅಂಥೇಳಿ, ಬಟ್ ಎಲ್ಲೋದ್ರೂ ನಮಗೆ ಕಬ್ಬೇ ಸಿಗ್ತಾಯಿಲ್ಲ ಅವತ್ತು. ಸಿಕ್ಕಿದ್ರೂ ಕೂಡ ಅದು ಚೆನ್ನಾಗಿರೋವಂಥ ಕಬ್ಬಲ್ಲ, ತುಂಬ ಸಣ್ಣ ತಿನ್ನಾಗಿರೋವಂಥ ಕಬ್ಬುಗಳು ಸಿಗ್ತಾಯಿತ್ತು. ಯಾಕೆ ನಮ್ಮ ಮಾವ ಕೂಡ ಹೇಳ್ತಾಯಿದ್ರು ಮನೆಗೆ ಹೋದಾಗ, ಈ ಸಲ ಎಲ್ಲೋ ಅಷ್ಟಾಗಿ ಕಬ್ಬು ಇದು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲ, ನಿಮಗೇನಾದ್ರು ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಕಮೆಂಟ್ ಮಾಡಿ ಆಯಿತಾ. ಬರ್ತಡೇಗೆ ಹೋಗುವಷ್ಟರಲ್ಲಿ ಆಲ್ರೆಡಿ ಕೇಕ್ ಎಲ್ಲ ಕಟ್ಟಾಗಿ ಎಲ್ಲರಿಗೂ ಊಟ ಕೂಡ ಕೂರಿಸ್ಬಿಟ್ಟಿದ್ರು. ಸೊ ನಾವು ಪಾಪ ಅವರು ಕೂಡ ವೆಯ್ಟ್ ಮಾಡಿದ್ದಾರೆ, seven thirty up to seven ತರ್ಟಿವರೆಗೂ wait ಮಾಡಿಬಿಟ್ಟು ನಮ್ಮದೇ ಲೇಟ್ ಆಯ್ತಲ್ವ, ನಾನು ಹೋಗುವಷ್ಟರಲ್ಲಿ ಏಯ್ಟ್ ತರ್ಟಿ ಆಗಿತ್ತು. ಸೊ ಇನ್ನೂ ಫ್ರೆಂಡ್ಸ್ಗಳು ಕೂಡ ಬರಬೇಕಾಗಿತ್ತು, ಬಟ್ ನನಗೇನೆಂದರೆ ನನ್ನ ಇನ್ನೂ ಕೆಲಸಗಳು ಎಷ್ಟೊಂದು ಪೆಂಡಿಂಗ್ ಇದೆಯಲ್ಲಪ್ಪ ಅಂದ್ಬಿಟ್ಟು ನಾನು ಯಾರಿಗೂ ಕಾಲ್ ಕೂಡ ಮಾಡಲಿಲ್ಲ. ಮತ್ತು ಯಾರು ಬಂದಿದ್ರು ಬರ್ಡೇಗೆ ಅಂತ ಕೂಡ ನನಗೆ ಗೊತ್ತಿಲ್ಲ. ಹೋಗಿದ ತಕ್ಷಣ ನಾವು ಮಗುಗೆ ವಿಶ್ ಮಾಡಿಬಿಟ್ಟು ಊಟ ಮಾಡಿ ಮತ್ತು ಫ್ಯಾಮಿಲಿ ಫೋಟೋನೆಲ್ಲ ತೆಕ್ಕೊಂಡ್ವಿ. ಒಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ನ ಹಾಕಿದ್ದೀನಿ, ಸೊ ನೋಡಿ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಷ್ಟೇ. ಅಷ್ಟೇ ಒಂದು ನಿಯರ್ಲಿ ತರ್ಟಿ ಮಿನಿಟ್ಸ್ ಇದ್ನೇನೋ ಅಷ್ಟೇ. ಹೋಗಿದ ತಕ್ಷಣ ಊಟ ಮಾಡಿಬಿಟ್ಟು ಫೋಟೋ ತೆಗೆಸ್ಕೊಂಡು ವಿಶ್ ಮಾಡಿಬಿಟ್ಟು ಹೊರಟಿದ್ದಷ್ಟೇ. ಅವಳು ಕೂಡ ಅರ್ಥ ಮಾಡ್ಕೊಂಡ್ಳು, ಯಾಕೆಂದರೆ ಹಬ್ಬ ಇರೋದ್ರಿಂದ ನಾವು ಇಂತಿಷ್ಟೇ ಟೈಮ್ಗೆ ಹೋಗ್ತೀವಿ, ಇಂತಿಷ್ಟೇ ಟೈಮಿಗೆ ಬರ್ತೀವಿ ಆ ಥರ ಹೇಳೋಕ್ಕಾಗಲ್ಲ. ಹಬ್ಬ ಇಲ್ಲ ಅಂದಿದ್ರೆ ಯೋಚನೆ ಇರ್ತಾ ಇರಲಿಲ್ಲ. ಸೊ ಪರವಾಗಿಲ್ಲ, ಆದರೂ ಫ್ರೆಂಡಿಗೆ ಹೋಗಿ ಮಾತಾಡಿಸ್ಕೊಂಡು ವಿಶ್ ಮಾಡಿಬಿಟ್ಟು ಫೋಟೋ ತೆಕ್ಕೊಂಡೆಲ್ಲ ಬಂದ್ವಿ. ಹಾಗೆ ಫೋಟೋಸ್ನ ಕೂಡ ಆ್ಯಡ್ ಮಾಡಿದೆ. ಬರ್ತಾ ಹಾಗೆ ನಾವು ಬೇಕಾಗಿತ್ತಲ್ಲ ಈಗ ತಾಂಬೂಲ ಕೊಡೋದಕ್ಕೆ ಮತ್ತು ಮನೆ ಪೂಜೆಗೆಲ್ಲ ಬೇಕಿತ್ತಲ್ಲ, ಸೊ ಎಲ್ಲನೂ ತೊಗೊಂಬಂದ್ಬಿಡೋಣ ಅಂಥೇಳಿ ತೊಗೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಸೊ ಟೆನ್ ಓ ಕ್ಲಾಕ್ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಕು ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು ಕುರುಬ್ರಳ್ಳಿಲೇ ತರಬೇಕು ಅಂತ, ಬಟ್ ಅಲ್ಲಿ ಆಗಲಿಲ್ಲ. ಬರ್ತಾ ಹಾಗೆ ನಮ್ಮ ಮನೆ ನಿಯರೇ ತೊಗೊಂಡು ಬಂದಿದ್ದಾಯಿತು.
ಮನೆ ಬಂದೆ, ಫಂಕ್ಷನ್ ಮುಗಿಸ್ಕೊಂಡು ಬರ್ತಾ ಹಂಗೆ ಪ್ಯಾಕೆಟ್ ಬೇಕಿತ್ತು, ellu Bella ಪ್ಯಾಕ್ ಮಾಡೋದಕ್ಕೆ ಪ್ಯಾಕೆಟು, ಮತ್ತು ಬಾಳೆಹಣ್ಣು, ಅರ್ಶಿನ ಕುಂಕುಮದ ಪ್ಯಾಕೆಟು, ಅಡಿಕೆ ಪ್ಯಾಕೆಟು ಎಲ್ಲ ತೊಗೊಂಬರ್ಬೇಕಿತ್ತು. ಸೊ ಹಂಗೆ ತೊಗೊಂಬಂದ್ವಿ. ಇನ್ನು ಕಬ್ಬು, ಗೆಣಸು, ಕಡಲೆಕಾಯಿ ತೊಗೊಂಬಂದಿಲ್ಲ, ಅದು ಬೆಳಗ್ಗೆ ತೊಗೊಂಬನ್ನಿ ಅಂತ ಹೇಳಿದೆ. ನಾನು ಬಂದವಳೇನೆ ನೋಡ್ಬೋದು. ಕಡಲೆ ಬೀಜ ಹುರಿಯೋ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ellu Bella ಅದು ಒಂದು ಆಗ್ಬಿಡ್ತು ಅಂದರೆ, ellu Bella ಅದೊಂದು ಕಂಪ್ಲೀಟ್ ಆಯಿತು ಅಂದರೆ ಇನ್ನೆಲ್ಲ ಆರಾಮಾಗಿರುತ್ತೆ ಕೆಲಸಗಳು. ಇನ್ನು ರೀ ಕಾಳು ಎತ್ತಕ್ಬೇಕು ಪಾಪ, ದೇ ಕಾಳು ಎತ್ತಕ್ಬೇಕು. ಹ್ಞೂ ನಾನು ಇತ್ಕಾನೆ. ಹ್ಞೂ ತಗೋ, ಎತ್ಕೊಂಡೋಗು ಶಿಶಿರ್, ಇಲ್ಲಿ ಇಟ್ಟಿದ್ದೀನಿ ತಗೋ. ಕಾಳು ಬೆಳಗ್ಗೆನೆ ಅವರೆಕಾಯಿ ಬಿಡಿಸಿಟ್ಟಿದ್ದೆ ನೋಡಿ. ಇಷ್ಟೇ ಒಂದು ಕೆ ಜಿಗೆ ಒಂದು ಸ್ವಲ್ಪ
ಇದು ಹೆಂಗೆ ಬಿಡ್ಸೋದು?
ಕೊಡು ಪಪ್ಪಂಗೆ. ಒಂದಷ್ಟು ಉಪ್ಪಿಟ್ಟಿಗೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ, ಇನ್ನೊಂದಷ್ಟು ಇದಕ್ಕಿದ್ದ ಬೇಳೆ ಸಾರು ಮಾಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಅಲ್ಲೇನು ಜಾಸ್ತಿ ಹೊತ್ತಿರಲಿಲ್ಲ, ನಾವು ಹೋಗೋಷ್ಟ್ರಲ್ಲಿ ಕೇಕ್ ಕಟಿಂಗ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಜಸ್ಟ್ ಹೋದ್ವಿ, ವಿಶ್ ಮಾಡಿದ್ವಿ, ಊಟ ಮಾಡಿದ್ವಿ, ಬಂದ್ವಿ ಅಷ್ಟೇ. ಫ್ರೆಂಡ್ಸ್ಗಳು ಯಾರೂ ಸಿಕ್ಕಿಲ್ಲ ನನಗೆ. ಯಾರನ್ನೂ ಬಂದಿದ್ದೀರಾ ಇಲ್ವಾ ಅಂತ ಫೋನ್ ಮಾಡಿ ಕೇಳುವಷ್ಟು ಪೇಷನ್ಸು ನನಗಿರಲಿಲ್ಲ. ಬೆಳಗ್ಗೆಯಿಂದ ಆಲ್ರೆಡಿ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು ನನಗೆ. ಮನೇಲಿ ತುಂಬ ಕೆಲಸ ಇದ್ದಿದ್ರಿಂದ ನಾನು ಯಾವುದೂ ಇದು ಮಾಡ್ಕೊಳ್ಳಿಲ್ಲ. ನಾನು ಹೋದೆ, ವಿಶ್ ಮಾಡಿದೆ, ಊಟ ಮಾಡ್ಕೊಂಡು ಹೊರಟ್ಬಿಟ್ಟೆ. ಅವಳಿಗೂ ಹೇಳಿದೆ, ಅವಳಿಗೂ ಅವಳು ಅದೇ ಅಂತ ನಾಳೆ ಹಬ್ಬ ಇರೋದ್ರಿಂದ ಯಾರಿಗೂ ಇರಿ ಅಂತಲೂ ಹೇಳೋಕ್ಕಾಗಲ್ಲ ಕಣೆ, ಹೋಗ್ಬಾ ಸರಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವಳು ಇದು ಮಾಡಿದ್ಲು. ಇನ್ನು ಯಾವ ಫ್ರೆಂಡ್ಸ್ಗಳು ಬಂದಿರ್ಲಿಲ್ವಾ ಅಥವಾ ಬಂದು ಹೋಗಿದ್ರ ಅದು ನಂಗೆ ಗೊತ್ತಿಲ್ಲ. ಸೊ ನಾನು ಹೋದೆ, ಬಂದೆ. ಬರ್ತಾ ಹಂಗೆ ಏನೇನು ಬೇಕೆಲ್ಲ ತೊಗೊಂಬಂದಿದ್ದೀನಿ. ಇವಾಗ ಇದು ellu Bella ರೆಡಿ ಮಾಡಿಬಿಟ್ಟು ನೋಡೋಣ, ಬೆಳಗ್ಗೆಗೆ ಪ್ಯಾಕ್ ಮಾಡೋದಾ ಇವಾಗ ಪ್ಯಾಕ್ ಮಾಡೋದಾ ಅಂತ ಗೊತ್ತಿಲ್ಲ. ಬೆಳಗ್ಗೆಗೆ ಮಾಡ್ತೀನಿ. ಈಗಂತೂ ಸದ್ಯ ಖಂಡಿತ ಏನೂ ಆಗಲ್ಲ, ಮಲ್ಕೋಬೇಕು ನಾನು, ರೆಸ್ಟ್ ಮಾಡಬೇಕು. ಅದು ನೋಡ್ತೀನಿ ಏನಾಗುತ್ತೆ, ಹಾಗೆ ವ್ಲಾಗಲ್ಲಿ ಹೇಳ್ತೀನಂತ. ಈಗ ಸದ್ಯಕ್ಕಂತೂ ಕಡಲೆ ಬೀಜ ಹುರಿತಾ ಇದ್ದೀನಿ.
ellu Bella ಮಾಡೋದ್ರಲ್ಲಿ ಸ್ವಲ್ಪ ಕಷ್ಟ ಅನಿಸೋದು ಈ ಕಡಲೆ ಬೀಜ ಹುರಿಯೋದು ಮತ್ತು ಕೊಬ್ಬರಿ ಬೆಲ್ಲ ಕಟ್ ಮಾಡೋದಷ್ಟೇ.
ಬೆಲ್ಲ ಆಲ್ರೆಡಿ ಕಟ್ ಮಾಡಿರೋದೇ ತರಿಸಿದೆ, ಯಾಕೆಂದರೆ ಅದು ತುಂಬ ಹಾರ್ಡಾಗಿರುತ್ತೆ, ಕಟ್ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಬಟ್ ಕೊಬ್ಬರಿ ನಾನೇ ಕಟ್ ಮಾಡಿದ್ದೀನಿ. ಕೊಟ್ ಕಡಲೆ ಬೀಜ ಅಂತೂ nearly one and half hour ಏನೋ ನಿಂತ್ಕೊಂಡು ಹುರಿದಿರೋ ಅಂಥದ್ದು ನಾನು. ಅದು ಪೂರ್ತಿ ಸಣ್ಣ ಉರಿ ಇಟ್ಕೊಂಡೆ ನಾವು ಹುರಿಬೇಕು, ಇಲ್ಲ ಅಂತಂದರೆ ಉರಿ ಜಾಸ್ತಿ ಮಾಡಿದ್ರೆ ಸೀದೋಗ್ಬಿಡುತ್ತೆ, ಮತ್ತು ಒಳಗಡೆ ಎಲ್ಲ ಚೆನ್ನ ನೀಟಾಗಿ ಅದು ಫ್ರೈ ಆಗಲ್ಲ ಅಂದ್ಬಿಟ್ಟು ನಾನು ಸಣ್ಣ ಉರಿ ಮಾಡಿಕೊಂಡೆ. ಒಂದು ಒಂದೂವರೆ ಅವರ್ ಏನೋ ನಾನು ಹುರಿದಿದ್ದೀನಿ ಕಡಲೆ ಬೀಜನ. ಸೊ ನಾನು ಕಡಲೆ ಬೀಜ ಹುರಿತಾ ಇದ್ದಾಗೇ ನನ್ನ ಹಸ್ಬೆಂಡ್ ಕೂಡ ಪಾಪ ಅವರು ಕೂಡ ಹೆಲ್ಪ್ ಮಾಡಿದ್ರು ಅದು ಅದ್ರ ಮೇಲೆ ಇರೋ ಚಿಪ್ಪೆ ಎಲ್ಲ ತೆಗೆಯೋದಕ್ಕೆ. ಸೊ ಅವ್ರು ನಾನು ಅದನ್ನು ಮಾಡ್ತಾಯಿರ್ತೀನಿ, ನೀನು ಅಂದರೆ ನಾನು ಒಂದು ಇದು ಟ್ರಿಪ್ಪೆಲ್ಲ ಹುರಿಯೋ ಅಷ್ಟರಲ್ಲಿ ಅವರು ಕ ಇದು ಇದಕ್ಕಿದ್ದ ಅವರೆಕಾಯಿ ಅವರೆಕಾಯಿ ಏನಿದೆ ಅದನ್ನು ಇತ್ತಕ್ಕೂ ಇತ್ತಕ್ಕೆ ಬಿಟ್ಕೊಟ್ರು. ಸೊ ಅದು ಮುಗಿಯೋ ಅಷ್ಟರಲ್ಲಿ ನಾನೇನು ಅಂದರೆ ಆಲ್ಮೋಸ್ಟ್ ಒಂದೂವರೆ ಕೆ ಜಿ ಹಾಕಿದ್ದು ನಾಲ್ಕು ಬ್ಯಾಚಲ್ಲಿ ನಾನು ಫ್ರೈ ಮಾಡಿಕೊಂಡೆ. ಸೊ ಅವರು ಕಾಳು ಇತ್ಕೋ ಅಷ್ಟರಲ್ಲಿ ಎರಡು ಬ್ಯಾಚ್ ನಾನು ಹುರಿದ್ಬಿಟ್ಟಿದ್ನಲ್ವ, ಸೊ ಅದನ್ನು ಅವರು ಚಿಪ್ಪೆ ಎಲ್ಲ ಸುಲಿತಾಯಿದ್ರು. ಅದ್ರ ಹಿಂದೆಯೇ ಸ್ವಲ್ಪ ಹುರ್ಗಡ್ಲೆ, ಅದೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಾನು ಸ್ವಲ್ಪ ಬಿಸಿ ಮಾಡಿ ಹಾಕ್ತೀನಿ. ಪ್ರತಿ ಸಲ ಎಲ್ಲ ಬಿಸಿ ಮಾಡಿಬಿಟ್ಟು ಹಾಗೆ ಮಿಕ್ಸ್ ಮಾಡಿಬಿಡ್ತಾಯಿದ್ದೆ. ಬಟ್ ಲಾಸ್ಟ್ ಟೈಮ್ ಏನು ಪ್ರಾಬ್ಲಮ್ ಆಯಿತು ಗೊತ್ತಿಲ್ಲ, ಬಿಸಿ ಇದ್ದಿದ್ದರಿಂದನೋ ಏನೋ ಕಡಲೆ ಬೀಜ ಸ್ವಲ್ಪ ಮೆತ್ತಗಾದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಇಲ್ಲ ಈ ಸಲ ಆವಾಗಲೇ ಮಿಕ್ಸ್ ಮಾಡ್ಕೊಳೋದು ಬೇಡ, ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿರೋಣ, ಸ್ವಲ್ಪ ತಣ್ಣಗಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗೇ ಮಿಕ್ಸ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ಫ್ರೈ ಮಾಡಿ ಫ್ರೈ ಮಾಡಿ ಸಪ್ರೇಟ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಬೆಳಗ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂಥೇಳಿ ಲಾಸ್ಟಿಗೆ ಎಳ್ಳು ಹುರಿದಿದಂಥದ್ದು. ನಾನೇನು ಎಳ್ಳು ಜಾಸ್ತಿ ಹಾಕಲ್ಲ, ಯಾಕೆಂದರೆ ನಮ್ಮ ಮನೇಲಿ ಯಾರೂ ಎಳ್ಳು ತಿನ್ನೋದೇ ಇಲ್ಲ. ಏನು ಮಾಡ್ತಾರೆ ಅಂದರೆ ಕಡಲೆ ಬೀಜ ಅದೆಲ್ಲ ತಿಂದ್ಬಿಟ್ಟು ಬೆಲ್ಲ ಅದೆಲ್ಲ ತಿಂದು ಎಳ್ಳನ್ನು ಹಂಗೆ ಇಡ್ತಾರೆ ಲಾಸ್ಟಲ್ಲಿ. ಸೊ ಹಾಗಾಗಿ ನಾನು ಜಾಸ್ತಿ ಎಳ್ಳನ್ನು ಹಾಕಲ್ಲ. ಅದೆಲ್ಲ ಆದಮೇಲೆ ಎಲ್ಲ ಫ್ರೈ ಮಾಡಿದ್ದೆಲ್ಲ ಆಯಿತು. ಸೊ ನಾನು ಕೂಡ ಅವರು ಚಿಪ್ಪೆ ಎಲ್ಲ ಬಿಡಿಸಿಟ್ಟಿದ್ರಲ್ಲ ಅದನ್ನು ಹಂಗೆ ಒದ್ರು ಬಿಡೋಣ ಅಂಥೇಳಿ. ಸೊ ಪ್ರತಿ ವರ್ಷ ಅಂದ್ಕೊಳ್ತೀನಿ ಮರ ತೊಗೊಳ್ಳೋಣ ಮರ ತೊಗೊಳ್ಳೋಣ ಕೇರಕ್ಕೆ ಅಂತ. ಅದು ಹೋದಾಗ ನನಗೆ ಕಣ್ಣಿಗೆ ಬೀಳಲ್ವೋ ಅಥವಾ ನೆನಪೇ ಬರಲ್ವೋ ಗೊತ್ತಿಲ್ಲ, ತರಲ್ಲ ಅಂತಾರೆ. ಮನೆಯಲ್ಲಿ ಮರ ಇರಲೇಬೇಕು, ಅದು ಲಕ್ಷ್ಮೀ ಸಮಾನ ಅಂತ ಹೇಳ್ತಾರೆ. ಸೊ ಆಗಿನ ಕಾಲದಲ್ಲೆಲ್ಲ ಮರ ಇಟ್ಕೊಂಡು ಪ್ರತಿ ವರ್ಷ ಗೌರಿ ಹಬ್ಬದಲ್ಲಿ ಅದನ್ನು ನಾವು ಸಾರಿಸ್ತಾ ಇದ್ವಿ. ಇದೇನಂತಾರೆ ಮೆಂತ್ಯ ಮತ್ತು ಪೇಪರೆಲ್ಲ ಹಾಕಿ ಅದನ್ನು ನೆನೆಸಿಟ್ಬಿಟ್ಟು ಹಿಂದಿನ ದಿನ ರಾತ್ರಿಯೇ ನೆಕ್ಸ್ಟ್ ದಿನ ಕಲ್ಲಲ್ಲೆಲ್ಲ ರುಬ್ಬಿಟ್ಟು ಅದನ್ನು ಪೇಸ್ಟ್ ಅರಿಶಿನ ಜೊತೆಗೆ ಅರಿಶಿನ ಮಿಕ್ಸ್ ಮಾಡಿಕೊಂಡು ಮರಕ್ಕೆಲ್ಲ ಸವರಿ ಇಡ್ತಾಯಿದ್ವಿ ಪ್ರತಿ ವರ್ಷಕ್ಕೊಂದು ಸಲ. ಅದೆಲ್ಲ ಇವಾಗ ಎಲ್ಲೊರ್ಟೋಯ್ತು ಅಂತ ಅನಿಸುತ್ತೆ. ಬಟ್ ಅಂದ್ಕೊಳ್ತೀನಿ ತುಂಬ ಸಲ ಮರ ತರಬೇಕು ತರಬೇಕು ಅಂತ, ಹಾಗೇ ಇಲ್ಲ. ನೋಡೋಣ, ಈ ವರ್ಷ ಆದರೂ ಖಂಡಿತ ಮರನ ತೊಗೊಳ್ಬೇಕು ನಾನು. ಎಲ್ಲಾದರೂ ಈ ಥರ ಹಳ್ಳಿಗಳ ಕಡೆ ಹೋದಾಗ ಸಿಗುತ್ತಲ್ಲ, ಸೊ ತೊಗೊಂಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇದಿಷ್ಟು ನಾವೆಲ್ಲ ಪ್ರಿಪ್ರೇಷನ್ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒನ್ ತರ್ಟಿ ಆಗಿಬಿಟ್ಟಿತ್ತು. ಒಂದು ಒಂದು ಗಂಟೆ ಮೇಲೆ ಕ್ರಾಸ್ ಆಗಿತ್ತು. ಅವತ್ತು ಬಿಗ್ ಬಾಸ್ ಕೂಡ ನಾನು ನೋಡೋಕ್ಕಾಗಿಲ್ಲ.
ಸುಮ್ಮನೆ ಹಾಗೆ ಕೇಳಿಸ್ಕೊಂಡು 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 ಮಾಡ್ತಾಯಿದ್ದೆ. ಒಂಚೂರು ಬಿಟ್ಟು ಆ ಕಡೆ ಹೋದರೆ ಇಲ್ಲಿ ತಳ ಸೀದ್ಬಿಡುತ್ತೆ ಕಡಲೆ ಬೀಜ ಅನ್ನೋದೊಂದು ಟೆನ್ಷನ್ ಅಲ್ವಾ. ಸೊ ಹಾಗಾಗಿ ಮಾಡೋದು ಪರ್ಫೆಕ್ಟಾಗಿ ಮಾಡಬೇಕು. ಅದು ನೋಡೋದು ಬೇಕಾದ್ರೆ ಅದು ರಿಪೀಟ್ ಟೆಲಿಕಾಸ್ಟ್ ಆಗ್ತಾನೆ ಇರ್ತಾರೆ. ಬಟ್ ನನಗೆ ಅವತ್ತು ರಿಪೀಟ್ ಕೂಡ ನೋಡೋಕ್ಕಾಗಿಲ್ಲ, ನೆಕ್ಸ್ಟ್ ಡೇನೇ ನೋಡ್ಕೋಬೋದು ಅಂದ್ಬಿಟ್ಟು ಸುಮ್ಮನೆ ಆದೆ.
ಟೈಮ್ ಬಂದ್ಬಿಟ್ಟು ಒಂದು ಕಾಲು ಆಗ್ತಾಯಿದೆ. ಇವಾಗ ಎಲ್ಲ ಕಂಪ್ಲೀಟ್ ಆಯಿತು ನೋಡ್ಬೋದು. ಇದು ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಹುರಿದಿರೋದನ್ನು ಒಂದು ಕವರ್ಗೆ ಹಾಕಿಟ್ಟಿದ್ದೀನಿ, ಮಿಕ್ಸ್ ಮಾಡಿಲ್ಲ ಇವಾಗಲೇ ನಾನು. ನಾಳೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಲ್ಲ ತೆಗೆದಿಟ್ಟಿರಲಿಲ್ಲ ನಾನು. ಸೊ ಅದಕ್ಕೆ ಒಂದು ಸ್ವಲ್ಪ ಗಾಳಿಗೆ ಆರೋದಕ್ಕೆ ಇಟ್ಟಿದ್ದೀನಿ ಬೆಲ್ಲನ. ಬೆಲ್ಲ ಆರೋ ಈಗೇನು ಕಾಯುವಷ್ಟು ಟೈಮ್ ಇಲ್ಲ ಆರೋವರೆಗೂ ನೋಡ್ಬೋದು. ಇದ್ರ ಮೇಲೆ ಇಟ್ಟಿದ್ದೀನಿ ನೀರಿಂದು, ಇಲ್ಲಾಂದರೆ ಇರುವೆಗಳು ಬಂದ್ಬಿಡುತ್ತೆ ಅಂದ್ಬಿಟ್ಟು ಅಲ್ಲಿ ಹಂಗೆ ಹಾಕಿಟ್ಟಿದ್ದೀನಿ. ಕೊಬ್ಬರಿನ ಅಲ್ಲಾಗೆ ಇದೆ, ಅಲ್ಲಿದೆ ಕೊಬ್ಬರಿ ಮುಚ್ಚಿಟ್ಟಿದ್ದೀನಿ ಅದನ್ನು. ellu Bella ಪ್ರಿಪ್ರೇಷನ್ ಎಲ್ಲ ಆಯಿತು. ಇವಾಗ ಎಲ್ಲ ಎತ್ತಿಟ್ಬಿಟ್ಟು ಹೋಗಿ ಮಲ್ಕೊಳ್ತೀವಿ. ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ದಾರೆ ನನಗೆ. Thank you ರೀ. Hello, thank you.
ಹ್ಞೂ Welcome.
ಅವರಲ್ಲಿ ಚಿಪ್ಪೆ, ಕಡಲೆ ಬೀಜದ ಚಿಪ್ಪೆ ತೆಗೆದಿದ್ವಲ್ಲ, ಅದನ್ನು ಎತ್ತಿ ಗುಡಿಸ್ತಾ ಇದ್ದಾರೆ. ಸೊ ಅದನ್ನೆಲ್ಲ ತೊಗೊಂಡೋಗಿ ಅಂಗಡಿ ಕೊಟ್ಬಿಡಿ ವಾಪಸ್, ಆಯಿತಾ?
ಹ್ಞೂ
ಹಾಂ, ದುಡ್ಡಿಸ್ಕೊಂಬನ್ನಿ, ಎಷ್ಟು ಕೆ ಜಿ ತೊಗುತ್ತೆ ಅಷ್ಟು ಎಲ್ಲ ತೆಗೆದ್ಬಿಟ್ಟು ಇವಾಗ ಹಾಂ ಹಾಂ ಬೆಳಿಗ್ಗೆಗೆ ಮಿಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕವರ್ ಕಟ್ಟಿಕ್ಕಿದ್ದೀನಿ.
ಹ್ಞೂ ಹಸು ತಿಂತದೆ, ಹಸು ತಿಂತದೆ.
ಸೊ ಬೆಳಗ್ಗೆ ಎದ್ದು ಹಬ್ಬ ಮಾಡಬೇಕು. ಈ ಹಬ್ಬನ ಯಾವ ರೀತಿ ಮಾಡ್ತೀನಿ ಅಂತ ನಾನು ಮುಂದಿನ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.